100 ವರ್ಷ ಪೂರೈಸಿ 101ನೇ ವರ್ಷ ಪ್ರವೇಶಿಸಿದ ಶತಾಯುಷಿ ಶ್ರೀಯುತ ನರಸಯ್ಯ ಅವರ ಹುಟ್ಟುಹಬ್ಬವನ್ನು ಕುಟುಂಬದ ಸದಸ್ಯರು ಮತ್ತು ಸ್ನೇಹಿತರೊಂದಿಗೆ ಸಂಭ್ರಮದಿಂದ ಆಚರಿಸಲಾಯಿತು. ಕಾರ್ಯಕ್ರಮವು ನೆಲಮಂಗಲದ ಆರ್ಆರ್ ರೆಸಾರ್ಟ್ನಲ್ಲಿ ಕೃತಜ್ಞತೆಯಿಂದ ಮತ್ತು ಹರ್ಷದಿಂದ ನಡೆಯಿತು. 1923ರಲ್ಲಿ ತುಮಕೂರು ಜಿಲ್ಲೆಯ ಸಿರಾ ತಾಲೂಕಿನ ಮಾಯಸಂದ್ರ ಗ್ರಾಮದಲ್ಲಿ ಜನಿಸಿದ ನರಸಯ್ಯ ಅವರು ಹಲವು ವರ್ಷಗಳ ಕಾಲ ಸರ್ಕಾರಿ ಸೇವೆಯಲ್ಲಿ ನಿರತರಾಗಿ ದೇಶ ಸೇವೆ ಮಾಡಿದರು. ಅವರು ಮಹಾತ್ಮ ಗಾಂಧೀಜಿಯ ಆಶೀರ್ವಾದ ಪಡೆದವರು ಹಾಗೂ ಭಗವಾನ್ ಸತ್ಯಸಾಯಿ ಬಾಬಾ ಪರಮ ಭಕ್ತರು. ಇವರ ಜೀವನ ಸೂತ್ರ ಮಾನವ ಸೇವೆಯೇ ಮಾಧವ ಸೇವೆ ಎಂಬುದಾಗಿದೆ. ನರಸಯ್ಯರ ಮಗಳು ಎನ್ ಜಲಜಾಕ್ಷಿ ಮಾತನಾಡಿ, ತಾತನ ಶಿಸ್ತು, ಸಮಯ, ತಾಳ್ಮೆ ಹಾಗೂ ಆರೋಗ್ಯಕರ ಜೀವನ ಶೈಲಿ 100 ವರ್ಷಗಳ ವಯಸ್ಸು ಕಾಪಾಡಲು ಕಾರಣವಾಗಿದೆ. ಅವರ ಸಹನೆ, ತಾಳ್ಮೆ ಮತ್ತು ದಯಾಭಾವನೆ ನಮ್ಮ ಕುಟುಂಬಕ್ಕೆ ಮಾದರಿಯಾಗಿದೆ ಎಂದರು.
ನಮ್ಮ ತಂದೆಯವರಾದ ಶ್ರೀಯುತ ನರಸಯ್ಯನವರು, ಅವರಿಗೆ 101 ವರ್ಷಗಳು ಮುಗಿದಿದ್ದು, ಅವರು ಇವತ್ತು ಶತಮಾನ ಇದು ಶತದಿನೋತ್ಸವವನ್ನು ಆಚರಿಸ್ಕೊತಾ ಇದ್ದಾರೆ. ಮುಂದೆ ಅವರಿಗೆ ನಾವು ನಿನ್ನೆ ತುಂಬ ಉತ್ತಮವಾದ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ವಿ. ಸರ್ವರಿಗೂ ಒಂದು ಊಟೋಪಚಾರಗಳನ್ನ ಏರ್ಪಡಿಸಿದ್ವಿ, ಸರ್ವರಿಗೂ ಸನ್ಮಾನಗಳನ್ನು ಮಾಡಿದ್ವಿ. ಅದೇ ರೀತಿ ಇಂದು ನಮ್ಮ ನೆಲಮಂಗಲದ ವ್ಯಕ್ತಿಗಳಾದಂತಹ ಹಲವಾರು ಇದನ್ನು ಹೆಂಗಸರು ಮತ್ತು ಗಂಡಸರಿಗೆ ಅವರಿಂದ ಇದನ್ನು ಬಟ್ಟೆ ಮತ್ತು ಬಟ್ಟೆ ಇದನ್ನು ಉಡುಗೊರೆಯಾಗಿ ಕೊಟ್ಟಿದ್ದೇವೆ. ಅವರಿಂದ ನಮ್ಮ ತಂದೆಯವರಿಂದ ದಾನಿಗಳು ಅವರಾಗಿದ್ದು ಅವರಿಂದ ಅದನ್ನು ಕೊಡಿಸಿದ್ದೇವೆ. ಮತ್ತು ಇದೆಲ್ಲರಿಗೂ ಅವರಿಗೆ ನಮ್ಮ ತಂದೆಯವರಿಗೆ ಬಹಳ ತುಂಬ ಸಂತೋಷದ ವಿಷಯ. ಬಹಳ ಸಂಭ್ರಮದಿಂದ ಅವರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಎಲ್ಲರನ್ನೂ ಆಶೀರ್ವದಿಸಿದ್ದಾರೆ. ಅವ್ರಿಗೆ.
ಸ್ವಾಮಿಯವರು ಇವರು ತಂದೆಯವರು ಸ್ವಾಮಿ ಭಗವಾನ್ ಶ್ರೀ ಸತ್ಯಸಾಯಿ ಬಾಬಾ ಅವರ ಬಹಳ ವರ್ಷಗಳಿಂದ ಅವರ ಅನುಗ್ರಹದಿಂದ ಇವತ್ತು ಈ ಸ್ಥಾನದಲ್ಲಿದ್ದಾರೆ. ಅವರ ಸೇವೆ ಏನು, ಸ್ವಾಮಿಯವರ ಸೇವೆ ಏನು ಅಂದರೆ, ನಮ್ಮ ಮಾನವ ಸೇವೆಯು ಮಾಧವ ಸೇವೆ ಅಂತ ಒಂದು ಸ್ವಾಮಿಯವರ ಒಂದು ಪ್ರಿನ್ಸಿಪಲ್ ಇತ್ತು. Help ever, hurt never and love all, serve all ಅಂತ ಈ ಎರಡೇ ಪದಗಳಲ್ಲಿ ಸ್ವಾಮಿ ಈ ಥರ ಸೇವೆಗಳು ನಿರಂತರವಾಗಿ ಮಾಡ್ಕೊಂಡಿದ್ದಾರೆ. ಅದನ್ನು ನಮ್ಮ ತಂದೆಯವರು ಪ್ರತಿ ವರ್ಷವೂ ಹೀಗೆ ಮಾಡ್ಕೊಂಡು ಬರ್ತಿದ್ದಾರೆ. ಸೊ ನಮಗೆ ಅವರ ಸ್ವಾಮಿಯವರ ಕೃಪೆ, ಅವರ ಆಶೀರ್ವಾದದಿಂದ ಇವತ್ತು ನಮ್ಮ ತಂದೆಯವರು ಈ ಪ್ರತಿ ವರ್ಷವೂ ಅವರ ಜನ್ಮದಿನದಂದು ಈ ಥರ ಒಂದು ಸಣ್ಣ ಕಾರ್ಯಕ್ರಮಗಳನ್ನು ತಾವು ನಡೆಸ್ಕೊಂಡು ಬಂದಿದ್ದೇವೆ. ಅವರು ಹಿರಿಯರಾಗಿ ಭಗವಾನ್ ಶ್ರೀ ಸತ್ಯವರ ಸಂಪೂರ್ಣ ಆಶೀರ್ವಾದದಿಂದ ಈ ಕಾರ್ಯಕ್ರಮ ನಡೀತಾ ಇದೆ. ಹೀಗೆ ಮುಂದೆ ಸ್ವಾಮಿ ಇನ್ನೂ ಹೆಚ್ಚೆಚ್ಚು ಅವರಿಗೆ ಆರೋಗ್ಯ ಆಯುಷನ್ನು ಕೊಟ್ಟು ಇನ್ನೂ ಸೇವೆ ಮಾಡಲಿ ಅಂತ ನಾವೆಲ್ಲ ಪ್ರಾರ್ಥಿಸ್ತಾ, ತಾವೆಲ್ಲ ಬಂದು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದಕ್ಕೆ ನಮ್ಮ ಹೃತ್ಪೂರ್ವಕವಾದ ವಂದನೆಗಳು.
101ನೇ ಹುಟ್ಟುಹಬ್ಬವನ್ನ ಸಂಭ್ರಮವಾಗಿ ಆಚರಿಸಿದ ಈ ಕೂಡು ಕುಟುಂಬ ಇತರರಿಗೂ ಹಿರಿಯರನ್ನು ಗೌರವಿಸುವ ಮತ್ತು ಕುಟುಂಬ ಸಂಬಂಧವನ್ನ ಕಾಪಾಡುವ ಮಾದರಿಯಾಗಿದೆ. ನರಸಯ್ಯ ಅವರ ದೀರ್ಘಾಯುಷ್ಯ ಮತ್ತು ಸೇವಾಮಯ ಜೀವನ ಎಲ್ಲರಿಗೂ ಪ್ರೇರಣೆಯಾಗಿದೆ.